ಸ್ನೇಹಿತರೆ, ನಮ್ಮಷ್ಟು ಮೂರ್ಖರು ಮತ್ಯಾರೂ ಇರಲಿಕ್ಕಿಲ್ಲ. ರಾತ್ರಿಯ ಹೊತ್ತಿನಲ್ಲಿ ಪಕ್ಕದ ಮನೆಯಲ್ಲಿ ಕಳ್ಳತನ ಆಗ್ತಾ ಇದ್ದರೆ ಪಕ್ಕದ ಮನೆಯವನು ನನ್ನ ಶತ್ರು ಅಂತ ನಾನು ಸುಮ್ಮನಿರುವುದು ನಾವು ಮಾಡುತ್ತಿರುವ ಮೂರ್ಖತನ. ನಾನು ಲೈಟ್ ಹಾಕಿ ಕಳ್ಳನನ್ನು ಓಡಿಸಲು ಸಹಕಾರ ಮಾಡಬೇಕು ಅಂತ ನನ್ನಲ್ಲಿ ಅನಿಸ್ತಾ ಇಲ್ಲ. ಕಳ್ಳ ಯಾವಾಗ ಬರ್ತಾನೆ? ಕತ್ತಲಿರುವಾಗ ಬರ್ತಾನೆ, ಯಾರು ನೋಡದಿದ್ದಾಗ ಬರ್ತಾನೆ. ಈಗ ಆಗ್ತಾ ಇರುವ ಕಳ್ಳತನ ಅದೇ. ಪಾರದರ್ಶಕತೆಗೆ ತುಂಬ ಜನ ನಾವು ಕೇಳಿಕೊಳ್ತಾ ಇರ್ತೀವಿ, ಆದರೆ ನಮ್ಮಲ್ಲೇ ಇರುವ ಜನರು ಪಕ್ಷ ಪ್ರೇಮದಿಂದ, ವ್ಯಕ್ತಿ ಪೂಜೆಯಿಂದ ಪಾರದರ್ಶಕತೆಗೆ ತಮ್ಮ ಧ್ವನಿ ಜೋಡಿಸುವುದಿಲ್ಲ. ಈಗ ಬಿಹಾರದಲ್ಲಿ ಚುನಾವಣಾ ಆಯೋಗ ಪಾರದರ್ಶಕತೆಯನ್ನು ಮುಚ್ಚಿ ಹಾಕುತ್ತಿದೆ. ಪಾರದರ್ಶಕತೆ ಇಲ್ಲದಿದ್ದಲ್ಲಿ ಅಲ್ಲಿ ಭ್ರಷ್ಟಾಚಾರ ಖಂಡಿತ ನಡೆಯುತ್ತದೆ. ಚುನಾವಣಾ ಆಯೋಗ ಮಾಡುತ್ತಿರುವ ಕೆಲಸ ನೀವು ನ್ಯೂಸ್ನಲ್ಲಿ ನೋಡ್ತಾ ಇದ್ದೀರಿ. ಅದಕ್ಕೋಸ್ಕರ ಒಂದು ಪಕ್ಷ ತನ್ನ ಪ್ರಯತ್ನ ಮಾಡ್ತಾ ಇದೆ. ಅದರ ವಿರುದ್ಧವಾಗಿ ಹೋರಾಡುವ ಪ್ರಯತ್ನದಲ್ಲಿ ಇರುವಾಗ ಅದು ನಾವು ಬೆಂಬಲಿಸುವ ಪಕ್ಷ ಅಲ್ಲ ಎಂದು ಚುನಾವಣಾ ಆಯೋಗ ಮಾಡುತ್ತಿರುವುದನ್ನು ಸಮರ್ಥಿಸಿಕೊಳ್ಳುವವರು ನಮ್ಮ ನಿಮ್ಮ ನಡುವೆ ಇದ್ದಾರೆ. ಅಯ್ಯೋ, ಪಕ್ಷದ ವಿಷಯ ಬಿಡಿ, ಕಳ್ಳತನ ಆಗುತ್ತಿರುವುದು ನಮ್ಮ ನಿಮ್ಮ ಮನೆಯಲ್ಲಿ, ನಮ್ಮ ನಿಮ್ಮ ವ್ಯವಸ್ಥೆಯಲ್ಲಿ. ಅದು ಅರ್ಥ ಆಗದೆ ಪಕ್ಷ ಪ್ರೇಮ, ಪಕ್ಷದ್ವೇಷ, ವ್ಯಕ್ತಿ ಪೂಜೆ, ವ್ಯಕ್ತಿ ದ್ವೇಷದಿಂದ ನಮ್ಮ ಮನೆಗೆ ನಾವು ಕಳ್ಳ ಬರಲಿಕ್ಕೆ ಬಾಗಿಲು ತೆರೆದಿಡ್ತಾ ಇದ್ದೇವೆ. ಇದು ನಿಜವಾಗಿಯೂ ಆಘಾತಕಾರಿ ವಿಷಯ. ಇವತ್ತು ನಾವು ಬದಲಾಗದಿದ್ದರೆ ಇಡೀ ವ್ಯವಸ್ಥೆ ಸರ್ವಾಧಿಕಾರದ ಅಡಿಯಲ್ಲಿ ಹೋಗುವುದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಸರ್ವಾಧಿಕಾರ ಯಾವತ್ತೂ ಒಳ್ಳೆಯದಲ್ಲ. ಪ್ರಜಾಪ್ರಭುತ್ವ ಇಲ್ಲದಿದ್ದಲ್ಲಿ ನನಗೂ ಬೆಲೆ ಇಲ್ಲ, ನಿಮಗೂ ಬೆಲೆ ಇಲ್ಲ. ನಮ್ಮ ನ್ಯಾಯಕ್ಕೋಸ್ಕರ ಇನ್ಯಾರೂ ಧ್ವನಿ ಎತ್ತುವುದಿಲ್ಲ. ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅರ್ಥ ಆಗದಿದ್ದರೆ ಇನ್ಯಾರೂ ನಿಮಗೆ ಅರ್ಥ ಮಾಡಿಸಲು ಸಾಧ್ಯವಿಲ್ಲ.